ನನ್ನ ಹೆಸರು ನಳಿನಿ ಅಂತ. ಗಣೇಶ ಮಾಡಬೇಕು ಅಂತ ಮಕ್ಕಳೆಲ್ಲ ಇಷ್ಟಪಡ್ತಾರಲ್ವ, ಅದಕ್ಕೆ ಮಣ್ಣಿಂದ ಗಣೇಶ ಮಾಡಿ ಅವ್ರಿಗೆ ಸಂತೋಷ ಪಡಿಸ್ಬೇಕಂತ ಇದು ಮಾಡ್ತಾ ಇದ್ದಾರೆ. ಕಾರ್ಯಕ್ರಮನ ಇವ್ರು ನಡೆಸ್ಕೊಡ್ತಾ ಇದ್ದಾರೆ. ನಾವು ಬಂದು ಟೀಚ್ ಮಾಡ್ತೀವಿ, ಹೇಳ್ಕೊಡ್ತಾ ಇದ್ವಿ.
ನೀವು ಎಷ್ಟು ವರ್ಷದಿಂದ ನೀವು ಇದರಲ್ಲಿ?
ನನಗೆ ಒಂದು 20-25 ವರ್ಷದಿಂದ ಎಕ್ಸ್ಪೀರಿಯನ್ಸ್.
ತಾವು ಎಲ್ಲಿಂದ ಬಂದ್ರಿ?
ನಾವು ಪಾಟ್ರಿ ಟೌನಿಂದ ಬರ್ತೀವಿ. ಎಲ್ಲ ಸ್ಕೂಲಲ್ಲಿ ಕೆಲಸ ಇದು ಮಾಡಿದ್ದೀನಿ, ಮಿಲಿಟ್ರಿ ಸ್ಕೂಲು, ಕಬ್ಬನ್ ಪಾರ್ಕ್, ಬಾಲ್ ಭವನಲ್ಲಿ ಸುಮಾರು ಕಡೆ ಕೆಲಸ.
ಇವತ್ತು ನಿಮ್ಮ ಕಸಬು ಗಣಪತಿ ತಯಾರು ಮಾಡೋದು, ಬೇರೆ ಏನಾದ್ರು?
ಇಲ್ಲ, ನಮ್ಮ ಕಸಬು ಬೇರೆ. ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದೆ. ಗಣಪತಿ ತಯಾರು ಮಾಡಲ್ಲ ನಾವು. ಈ ಥರ ಡೆಮೋ ಬೇಕಾದರೆ ಕೊಡ್ತೀವಿ, ಡೆಮೋ ಕೊಡೋಕೆ ಬರ್ತೀವಿ. ಮತ್ತು ಚಿಕ್ಕ ಚಿಕ್ಕದು ಅನಿಮಲ್ಸು ಅದೆಲ್ಲ ಮಾಡ್ತೀವಿ.
ಸರ್, ಏನಾಗಿದೆ ಅಂದರೆ ಈಗ ನಮ್ಮ ಸಂಸ್ಕೃತಿನ ನಾವು ಮರಿತಾ ಬರ್ತಾ ಇದ್ದೀವಿ ಸರ್. ಯಾಕೆ ಅಂದರೆ ಮುಂಚೆ ಎಲ್ಲ ಮಣ್ಣಿನ ಗಣೇಶ ಅಂದರೆ ಹಿಂದೂ ಮಹಾಸಭಾ ಗಣಪತಿ ಗಣೇಶ ಇರ್ಬೋದು, ಯಾವುದೇ ಗಣೇಶ, ಗಣೇಶ ಹಬ್ಬ ಅಂದರೆ ನಮಗೊಂಥರ ಹುಮ್ಮಸ್ಸು, ಏರಿಯಾದಲ್ಲಿ ಒಂದು ಗಣೇಶ ಇಡಬೇಕು, ಮಾಡಬೇಕು ಅಂತ. ಬಟ್ ಈಗಲೂ ಆ ಹುಮ್ಮಸ್ಸಿದೆ, ಆದರೆ ನಾವು ನಮ್ಮ ಪರಿಸರನ ಮರಿತಾ ಇದ್ದೀವಿ. ಅದನ್ನು ಮರಿಬಾರ್ದು ಅಂತ ಹೇಳಿ, ಯಾಕಂದರೆ ಯಾವುದೇ ಮನೆಯಲ್ಲಿ ಒಂದು ಗಣೇಶ ತೊಗೊಳಕ್ಕೆ ಹೋಗಲಿ, ಏನೇ ಆಗಲಿ, ಮಕ್ಕಳೇ ಡಿಸೈಡ್ ಮಾಡೋರು. ಹಾಗಾಗಿ ಮಕ್ಕಳಲ್ಲಿ ಆ ಅರಿವನ್ನ ಮೂಡಿಸಿದ್ರೆ ನಮ್ಮ ಪರಿಸರಕ್ಕೆ ಏನಿಂದ ನಾಶ ಆಗತ್ತೆ, ಈ ಗಣೇಶನ ಬಳಸೋದ್ರಿಂದ ಏನು ಉಪಯೋಗ ಆಗತ್ತೆ ಅಂತ ಅವರಿಗೆ ಅರಿವು ಮೂಡಿಸ್ಬೇಕು ಅಂತ ನಾವು ನಮ್ಮ ಜಿಆರ್‌ಜಿ ಫೌಂಡೇಶನ್ ಹಾಗೆ ಬಿ ಕ್ಲಿಪ್ ಲೀಡರ್ಸ್ಗಳೆಲ್ಲ ಒಂದು ಅಂದ್ಕೊಂಡ್ವಿ. ಸಹನಾ ಅವರು, ನಾವು, ಶ್ರೀನಿವಾಸ್ ಸರ್, ಗಿರಿವಾಸುಲು ಸರು ಎಲ್ಲ ಸರಿ, ನಾವು ಒಂದು ಅವೇರ್ನೆಸ್ ಮಾಡೋಣ ಅಂತ. ಅದೇ ಥರದಲ್ಲಿ ನಾವಿವತ್ತು 300 ಜನನ ಮಕ್ಕಳನ್ನ ಸೇರಿಸಿ ಅವರಿಗೆಲ್ಲರಿಗೂ ಉಚಿತವಾಗಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ನಳಿನಿ ಮೇಡಮ್ನ ಕೇಳ್ಕೊಂಡ್ವಿ. ಯಾಕಂದರೆ ಅವರು ಸಣ್ಣ ಸಣ್ಣ ಗೊಂಬೆ, ಈ ಮಣ್ಣಿನ ಕಲಾಕೃತಿ ಮಾಡೋರೆ ಅವರು. ಆ ಇದೂ ನಮಗೆ ಅಳಿವಾಗಬಾರ್ದು, ಅವ್ರಿಗೂ ಬದುಕಬೇಕು, ಆ ಸಂಪ್ರದಾಯನ ಮುಂದೆ ಹೊರ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿದ್ದೀವಿ ಸರ್. ಸರ್, ನಾನು ಮೂಲತಃ ಸ್ವತಂತ್ರ ಹೋರಾಟಗಾರರ ಮನೇಲಿ ಬಂದವಳು. ಅದಲ್ಲದೆ ನಾನು ಮಲೆನಾಡಿನವಳು. ಮಲೆನಾಡು ಅಂದರೆ ನಮಗೆ ಬರೀ ಮರ, ಗಿಡ, ಪ್ರಕೃತಿನೇ. ಸೊ ಇಲ್ಲಿ ಬೆಂಗಳೂರಿನಲ್ಲಿ ನಾವು ಮುಂಚೆ ನೋಡಿದ ಬೆಂಗಳೂರಿಗೂ ಈಗಿನ ಬೆಂಗಳೂರಿಗೂ ಈಗಿನ ವಾತಾವರಣಕ್ಕೂ ತುಂಬ ಇದಾಗ್ತದೆ. ಇಷ್ಟೆಲ್ಲ ಗೊತ್ತು, ಇಷ್ಟೆಲ್ಲ ಓದಿರೋ ನಾವುಗಳಾಗಿ ಯಾಕೆ ನಾವು ಒಂದು ಹೆಜ್ಜೆ ಮುಂದೆ, ಪ್ರತಿಯೊಬ್ಬರು ಒಂದು ದಿನಕ್ಕೆ ಒಬ್ಬರು ಒಂದು ಹೆಜ್ಜೆ ಮುಂದಿಟ್ಟರೆ ನಮ್ಮ ದೇಶ ಎಲ್ಲೋ ಹೋಗುತ್ತೆ, ನಾವು ಮತ್ತೆ ನಮ್ಮ ಪರಿಸರನ ಉಳಿಸ್ಕೋಬೋದು ಅನ್ನೋ ನನ್ನ ಐಡಿಯಾ ಬಂತು. ನಾನು ಅದನ್ನು ನಮ್ಮ ಸ್ನೇಹಿತರ ಹತ್ರ ಡಿಸ್ಕಸ್ ಮಾಡಿದೆ, ಈ ಥರ ಮಾಡೋಣ, ಯಾಕೆ ಆಗಬಾರ್ದು ಮೇಡಮ್, ನಾವು ಒಂದು ಹೆಜ್ಜೆ ಇಡೋಣ ಅಂತ. ಆವಾಗ ಅವರೆಲ್ಲ ಸಹಕಾರ ಮಾಡಿದರು. ಹಾಗಾಗಿ ಈ ಕಾರ್ಯಕ್ರಮ.
ಹಮ್ಮಿಕೊಂಡಿದ್ದೀವಿ ಸರ್. ನಾವು ಯಾರು ಈ ಕಲೆ ಮಾಡ್ತಾರಲ್ಲ, ಯಾರು ಗಣೇಶ ತಯಾರಿಸ್ತಾರಲ್ಲ, ಅವ್ರ ಹತ್ರ ಹೋಗಿ ರಾಜಶೇಖರ್ ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸರ್ ಇಲ್ಲ ನಮಗೆ ಬೇಕೇ ಬೇಕು ಅವ್ರಂದ್ರು, ಮೇಡಮ್ ಕ್ಲೇಯಲ್ಲೂ ಮಾಡಿಸ್ಬೋದಲ್ಲ ಅಂತ ಎಷ್ಟೊಂದು ಜನ ನಮಗೆ ಸಜೆಷನ್ ಕೊಟ್ಟರು. ಸರ್ ನಾವು ಮಣ್ಣಿನ ಗಣೇಶ ಪರಿಸರಕ್ಕೋಸ್ಕರ ನಾವು ಮಾಡ್ತಾ ಇರೋದು, ಅದಕ್ಕೋಸ್ಕರ ಮಾಡ್ತಾ ಇದ್ದಾಗ ನಾವು ಹೋಗಿ ಅದನ್ನೇ ಮಾಡಿಸಿದ್ರೆ ನಮಗೇನೂ ಇದಿಲ್ಲ ಸರ್. ನಮಗೆ ಮಣ್ಣೇ ಬೇಕು ಅಂತ ಹೇಳಿ ನಾವು ಅಲ್ಲಿಗೆ ಹೋಗಿ ಖುದ್ದಾಗಿ ಹೋಗಿ ವೀಕ್ಷಣೆ ಮಾಡಿ, ಓಕೆ ಅವ್ರು ಎಷ್ಟು ಮಾಡ್ತಾರೆ ಒಂದು ದಿನಕ್ಕೆ. ಅವರು, ನಾನು ಅವ್ರ ಹತ್ರ ಭೇಟಿ ಮಾಡಿದಾಗ ಅವ್ರು ಹೇಳಿದ್ದು 2000 kg ಮಣ್ಣನ್ನು ಗಾಣದಲ್ಲಿ ಹಾಕಿ ಸುತ್ತಿಸಿ ಇಷ್ಟು ಸ್ಮೂತ್ ಮಾಡಿಸ್ತಾರೆ ಸರ್. ಅಷ್ಟು ಕಷ್ಟ ಬಿದ್ದು ಮಾಡಿರೋದನ್ನ ನಾವು ತಂದು ಇವತ್ತು ಮಕ್ಕಳಿಗೋಸ್ಕರ ಕೊಟ್ಟಿದ್ದೀವಿ ಸರ್. ಈಗ ಇಲ್ಲಿ ಉಳ್ದಿರೋದನ್ನು ಸಹಿತ ಶಾಲೆಯ ಟೀಚರ್ಸ್ಗಳು ಬಂದರೆ ಅವ್ರು ಹೇಳಿದ್ರು, ಮೇಡಮ್ ಮಕ್ಳುಗಳು ಇಷ್ಟಿಷ್ಟು ಸಣ್ಣ ಸಣ್ಣ ಉಳಿಸಿದಾರಲ್ಲ ಅದನ್ನು ತಗೊಂಡೋಗಿ ಬೇರೆ ಮಕ್ಕಳಿಗೂ ಹೇಳ್ಕೊಡ್ತೀವಿ ಅಂತಲೂ ತಗೊಂಡೋಗಿದ್ದಾರೆ ಸರ್.
ಎಲ್ಲ ಮಕ್ಕಳು ತುಂಬಾ ಮುದ್ದಾಗಿ ಮಾಡಿದ್ದಾರೆ. ಅವರೆಷ್ಟು ಚೆನ್ನಾಗಿದ್ದಾರೋ ಆ ಗಣಪನ್ನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಯಾರೋ 3 ಜನ ಗೆದ್ರು ಅಂತ ಹೇಳಿ ಇನ್ನೆಲ್ಲ ಚೆನ್ನಾಗಿ ಮಾಡಿಲ್ಲ ಅಂತ ಸಾಧ್ಯನೇ ಇಲ್ಲ. ಎಲ್ಲರೂ 300 ಜನನು 300 ಥರ ವಿಧ ವಿಧವಾದ ಗಣಪತಿನ ಸುಂದರವಾಗಿ ಮಾಡಿದ್ದಾರೆ. 3 ಜನ ಬರೀ ಕೌಂಟೇಬಲ್ ಅಷ್ಟೇ, ಇನ್ನೆಲ್ಲರಿಗೂ ಕೂಡ ಪಾರ್ಟಿಸಿಪೆಂಟ್ ಆಗಿರೋದ್ರಿಂದ ಅವರೆಲ್ಲರಿಗೂ ನಾವು ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದೀವಿ. ಬಿ ಕ್ಲಿಪ್ ಹಾಗೂ RNG ವತಿಯಿಂದ, ಫೌಂಡೇಶನ್ ವತಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮನೆ ಮನೆಗೂ ಮಣ್ಣಿನ ಗಣಪತಿ ಅನ್ನೋ ಸಂಕಲ್ಪ ರೀಚ್ ಆಗಲಿ. ಬರೀ ನಮ್ಮ ಜಾಗದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಇದು ಅಗಣಿತವಾಗಿ ಸರಿ ಸಾಗವಾಗಿ ನಡಿಬೇಕು ಸರ್. ಪರಿಸರ ಪ್ರೇಮಿ ಅನ್ನೋದು ಒಂದು ಕಲೀಲೇಬೇಕು. ನಮ್ಮ ಪರಿಸರ ನಮ್ಮ ಜಾಗೃತಿ, ನಮ್ಮ ಪರಿಸರ ನಮ್ಮ ಪ್ರೇಮ ಅನ್ನೋದು ಅವ್ರಿಗೆ ಯಾವಾಗ ಬರುತ್ತೆ? ಪರಿಸರನ ಹಾಳು ಮಾಡೋದು ಮಕ್ಕಳಿಂದನೇ ನಿಲ್ಲಿಸಿದಾಗ ದೊಡ್ಡವರಾದ್ಮೇಲೆ, ಪ್ರಜೆಗಳಾದ್ಮೇಲೆ ನಮ್ಮ ದೇಶಕ್ಕೆ ಒಂದು ಅದ್ಭುತವಾದ ಕೊಡುಗೆನ ಕೊಡೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ ಸರ್. ಹಾಗಾಗಿ ಪರಿಸರ ಉಳಿಸಿ ನಮ್ಮದಾದಂತಹ ಸ್ನೇಹ ಜೀವವನ್ನ, ಪ್ರಕೃತಿಮಯವಾದ ಜೀವನವನ್ನ ನಡೆಸೋಣ ಅಂತ ಹೇಳ್ತಾ ಎರಡು ಮಾತಾಡಿದ್ದಕ್ಕೆ thank you ಹೇಳ್ತೀನಿ. ನಿಮಗೂ thank you.
ನೋಡಿ, ಪರಿಸರ ಪ್ರೇಮಿ ಗಣೇಶ ಮಾಡೋದು ಇವತ್ತು ಮಕ್ಕಳು ಕಲ್ತಿದ್ದಾರೆ. ಆದರೆ ಎಲ್ಲಿ ಬಿಡಬೇಕು ಅನ್ನೋದು ಮುಖ್ಯವಾಗತ್ತೆ. ನೋಡಿ, ಕಾರ್ಪೊರೇಷನ್ ಅವರು BBMP ಟ್ಯಾಂಕ್ಗಳು ತಗೊಂಬಂದು ಕೊಡ್ತಾರೆ. ನಮ್ಮನೆ ಬಕೆಟಲ್ಲೇ ಬಿಟ್ಕೋಬೋದು, ನಾವು ಅಲ್ಲಿ ಇಲ್ಲಿ ಬಿಡೋ ಬದಲು ನಮ್ಮನೆ ತುಳಸಿ ಕಟ್ಟೆಗೆ ಆ ಮಣ್ಣನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ನಮ್ಮನೆ ಮುಂದೆ ಇರೋ ಗಿಡಗಳ್ನ ಬೆಳೆಸ್ಬೋದು. ಈ ಥರ ಎಲ್ಲ ಮಾಡಿಕೊಂಡು ನಾವು ಪರಿಸರನ ಉಳಿಸ್ಕೋಬೋದು. ಅಲ್ಲಿ ಇಲ್ಲಿ ಕಲುಷಿತ ಮಾಡೋ ಬದಲು ಈ ಥರನೂ ಮಾಡ್ಕೋಬೋದು. ಮಕ್ಕಳು ಇಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಮುದ್ದು ಮುದ್ದಾಗೆ. ಇದಕ್ಕೆ ಬೆಂಬಲವಾಗಿ ನಿಂತವರು ನಮ್ಮ ಬಿ ಪ್ಯಾಕ್ ತಂಡ, 10ನೇ ತಂಡ ಇದಕ್ಕೆ ಬೆಂಬಲವಾಗಿ ನಿಂತಿದೆ. ಆಮೇಲೆ ಇಲ್ಲಿರೋ ಸ್ಥಳೀಯರ ಕಾರ್ಯಕರ್ತರು ಹಾಗೂ ಪೋಷಕರು ಸಹಕಾರ ನೀಡಿದ್ದಾರೆ ಸ್ಕೂಲ್ಗಳಲ್ಲಿ.
ತುಂಬ ಚೆನ್ನಾಗಿ ನಡೀತು, ಎಲ್ಲರಿಗೂ ತುಂಬ ಎಕ್ಸ್ಪೀರಿಯನ್ಸ್ ಆಯ್ತಿದು. ಇದನ್ನ ಮಾಡೋಕ್ಕೆ ನಾವು ತುಂಬ ದಿನದಿಂದ ಕಾಯ್ತಾ ಇದ್ವಿ. ಈ ಎಕ್ಸ್ಪೀರಿಯನ್ಸ್, ಈ ಒಂದು ಆಪರ್ಚುನಿಟಿ ಕೊಟ್ಟಿದ ತಕ್ಷಣ ಎಲ್ಲರಿಗೂ ಇಷ್ಟ ಆಯಿತು. ಅದು ಮಕ್ಕಳಿಗೆ ಎಕ್ಸ್ಪೆಷಲಿ ಬೇಕಾಗಿತ್ತು ಈ ಆಪರ್ಚುನಿಟಿ. ಮಣ್ಣಿನ ಗಣೇಶ, ಹೋಮ್ ಮೇಡ್ ಗಣೇಶ ಇದೆಲ್ಲ ಒಳ್ಳೆಯದು. ನೇಚರ ಪರಿಸರ ಸಂರಕ್ಷಣೆಗೋಸ್ಕರ ಇದು ಮಾಡ್ತಾ ಇದ್ದಾರೆ. ತುಂಬ ಇಷ್ಟ ಆಯ್ತಿದ್ದು ನಮಗೂ ಕಾನ್ಸೆಪ್ಟು, ಅದಕ್ಕೆ ಬಂದ್ವಿ ಇಲ್ಲಿ. ಎಲ್ಲರಿಗೂ ಎಂಕರೇಜ್ ಮಾಡ್ತಾ ಇದ್ದಾರೆ ಮಕ್ಕಳಿಗೆ. So yeah, it's nice.
ಇದಕ್ಕೆಲ್ಲ ಯಾರು ಇದು ಗಣಪತಿಗೆ ಮಾಡ್ಬೇಕಂದ್ರೆ ಯಾರು ಹೇಳ್ಕೊಟ್ಟಿದ್ದು ನಿಮಗೆ?
ನಮಗೆ ಒಬ್ರು ಮ್ಯಾಮ್ ಹೇಳ್ಕೊಟ್ರು, ಪಲ್ಲವಿ ಮ್ಯಾಮ್ ಹೇಳ್ಕೊಟ್ರು. ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅವ್ರದ್ದು ಇನ್ಸ್ಟ್ರಕ್ಷನ್ಸಿಂದ ಇದನ್ನೆಲ್ಲ ಚೆನ್ನಾಗಿ ಮಾಡಿದ್ವಿ ನಾವು.
ಇದೇ ಫಸ್ಟ್ ಟೈಮ್ ಮಾತಾಡ್ತಾರೆ?
ಹಾಂ, ಫಸ್ಟ್ ಟೈಮ್.
ಓಕೆ, ನಿನ್ನ ಹೆಸರು?
ತನುಶ್ರೀ ಅಂತ.
ಈ ಸಲ ಗಣೇಶನ್ನ ಮಣ್ಣಿಂದನೇ ಮಾಡಿರೋದು ತಗೋಬೇಕು. ಆದರೆ ಈ ಬಣ್ಣ ಹಾಕಿರೋದನ್ನು ತಗೋಬಾರ್ದು. ಏನಕ್ಕಂದರೆ ಬಣ್ಣ ಹಾಕಿರೋದು ಅದು ಕೆಮಿಕಲ್ಸ್ ಹಾಕಿರ್ತಾರೆ. ಆದರೆ ಪ್ಯೂರ್ ಮಣ್ಣಿನ ಗಣೇಶಕ್ಕೆ ಏನು ಹಾಕಿರಲ್ಲ.
ಜೋರ ಮಾತಾಡು.
ಎಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ನಾವು ಗಣೇಶ ಮಾಡಿರೋದು ನಮ್ಮ ಖುಷಿಗೆ, ನಿಮ್ಮ ಖುಷಿಗೂ ಕೂಡ. ಎಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.